ಇತಿಹಾಸ ಪ್ರಸಿದ್ಧ ಆನೇಕಲ್ ತಾಲೂಕಿನ ಹುಸ್ಕೂರಿನ ಮದ್ದೂರಮ್ಮನ ಜಾತ್ರೆ ಅದ್ದೂರಿಯಾಗಿ ನಡೆಯುತ್ತಿದೆ. ಇನ್ನು ಈ ತಾಯಿಗೆ ಹುಸ್ಕೂರು ಸುತ್ತಮುತ್ತಲಿನ ಗ್ರಾಮಗಳಿಂದ 100 ಅಡಿಗೂ ಎತ್ತರದ ತೇರುಗಳನ್ನ ಅಂದ್ರೆ ಕುರ್ಚುಗಳನ್ನ ನಿರ್ಮಾಣ ಮಾಡಿ ಅಲ್ಲಿಂದ ರಾಸುಗಳು ಮತ್ತು ಭಕ್ತರ ಸಹಾಯದಿಂದ ತಾಯಿಯ ಸನ್ನಿಧಾನಕ್ಕೆ ಕರೆತರಲಾಗುತ್ತದೆ. ಈ ಒಂದು ಹುಸ್ಕೂರಿನ ಮದ್ದೂರಮ್ಮನ ಜಾತ್ರೆ ರಾಜ್ಯದಲ್ಲಿಯೇ ಒಂದು ವಿಶೇಷವಾಗಿ ನಡೆಯುತ್ತದೆ. ಇಷ್ಟು ಕುರ್ಚುಗಳನ್ನ ಅಂದ್ರೆ ತೇರುಗಳನ್ನ ಎಲ್ಲೂ ಕೂಡ ನಿರ್ಮಾಣ ಮಾಡೋದಿಲ್ಲ. ಹಾಗೆಯೇ ಅತಿ ಎತ್ತರದ ಅಂದ್ರೆ 100 ಅಡಿಗೂ ಎತ್ತರದ ತೇರುಗಳನ್ನ ಮರಗಳ ಸಹಾಯದಿಂದ ನಿರ್ಮಾಣ ಮಾಡಲಾಗುತ್ತದೆ. ಹಾಗೆಯೇ ಈ ತಾಯಿಗೆ ವಿಶೇಷವಾಗಿ ಉತ್ಸವ ಮೂರ್ತಿಯನ್ನ ಆ ಒಂದು ತೇರ್ನಲ್ಲಿ ಕೂರಿಸ್ಕೊಂಡು ಒಂದು ಪೂಜೆಗಳನ್ನ ಮಾಡಿಸ್ಕೊಂಡು ದಾರಿ ಉದ್ದಕ್ಕೂ ಕೂಡ ಭಕ್ತರ ಜಯಘೋಷಣೆಗಳೊಂದಿಗೆ ಕ್ರಮಿಸುತ್ತದೆ. ಇನ್ನು ಈ ಒಂದು ಸೂಲಿಕುಂಟೆ ಗ್ರಾಮದಿಂದ ಇಂದು ಬೆಳಗ್ಗೆ ವಿಶೇಷವಾದಂತಹ ಪೂಜೆಯನ್ನ ಸಲ್ಲಿಸಿದ ನಂತರ ಕುರ್ಚನ್ನ ಭಕ್ತರು ಮತ್ತು ರಾಸಗಳ ಸಹಾಯದಿಂದ ತರಲಾಗುತ್ತಿದೆ. ರಸ್ತೆಯುದ್ದಕ್ಕೂ ಕೂಡ ಮದ್ದೂರಮ್ಮನ ಜಯಘೋಷಣೆಗಳು, ಮದ್ದೂರಮ್ಮನಿಗೆ ಗೋವಿಂದ ಗೋವಿಂದ ನಾಮಸ್ಮರಣೆಯನ್ನ ಮಾಡ್ತಾ ಭಕ್ತಾದಿಗಳು ತರ್ತಾ ಇರ್ತಕ್ಕಂಥ ಈ ವಿಹಂಗಮ ದೃಶ್ಯಗಳು ಎಲ್ಲರನ್ನೂ ಕೂಡ ಮಂತ್ರಮುಗ್ಧರನ್ನಾಗಿಸಿತ್ತು. ಹೀಗೆ 100 ಅಡಿಗೂ ಎತ್ತರದ ತೇರನ್ನ ಎಳೆದು ತರುವಂತದ್ದು ಸುಲಭದ ಮಾತಲ್ಲ. ರಸ್ತೆಯಲ್ಲಿ ಬರುವಂತ ಎಲ್ಲ ಅಡೆತಡೆಗಳನ್ನು ತಾಯಿ ನಿವಾರಿಸ್ತಾಳೆ. ಯಾವುದೇ ಸಮಸ್ಯೆ ಇಲ್ಲದೆ ಈ ತಾಯಿಯನ್ನ ಸನ್ನಿಧಾನಕ್ಕೆ ತರಲಾಗುತ್ತದೆ. ಈ ತೇರುಗಳು ಸನ್ನಿಧಾನಕ್ಕೆ ಬಂದ ನಂತರ ವಿಶೇಷವಾದಂತಹ ಪೂಜೆಯನ್ನ ಸಲ್ಲಿಸಲಾಗುತ್ತದೆ. ಹುಸ್ಕೂರಿನ ಸುತ್ತಮುತ್ತಲೂ ಸುಮಾರು 10 ಹಳ್ಳಿಗಳಿಗೂ ಹೆಚ್ಚು ಈ ತೇರುಗಳನ್ನ ನಿರ್ಮಾಣ ಮಾಡ್ತಾರೆ ಮತ್ತು ಕರೆತರ್ತಾರೆ. ಈ ಸೂಲಿಕುಂಟೆಯ ಈ ತೇರು ಬರ್ತಾ ಇರ್ತಕ್ಕಂಥ ಆ ಎಲ್ಲ ದೃಶ್ಯಗಳ ಒಂದು ಝಲಕ್ ನೋಡೋಣ ಬನ್ನಿ.
ಹೌದು, ನಾವು 10-20 ಅಡಿ ಎತ್ತರದ ಯಾವುದೇ ಮರವನ್ನು ಅಥವಾ 10-20 ಅಡಿ ಎತ್ತರದ ಯಾವುದೇ ವಸ್ತುವನ್ನ ಕೊಂಡೊಯ್ಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ರೆ 100 ಅಡಿಗೂ ಎತ್ತರದ ಈ ರೀತಿಯಾದಂತಹ ಕುರ್ಚನ್ನ ಎಳೆದು ತರುವುದು ಸುಲಭದ ಮಾತಲ್ಲ. ಇಡೀ ರಾಜ್ಯದಲ್ಲಿಯೇ ಹೀಗೆ ವಿಶೇಷವಾಗಿ ನಡೆಯುವಂತಹ ಹುಸ್ಕೂರು ಮದ್ದೂರಮ್ಮನ ಜಾತ್ರೆ ಬೇರೆಲ್ಲೂ ಕಾಣೋದಕ್ಕೆ ಸಿಗೋದಿಲ್ಲ. ಬೆಂಗಳೂರು ಇದೊಂದು ಹೈಟೆಕ್ ಸಿಟಿ. ಬೆಂಗಳೂರಿನಲ್ಲಿ ಧಾರ್ಮಿಕ ಆಚರಣೆಗಳೇ ಆಗೋದಿಲ್ಲ. ಬೆಂಗಳೂರಿನಲ್ಲಿ ಎಲ್ಲವೂ ಪಾಶ್ಚಿಮಾತೀಕರಣ ಆಗೋಗಿದೆ ಅನ್ನುವಂತಹವರನ್ನ ಈ ಮದ್ದೂರಮ್ಮನ ಜಾತ್ರೆ ನಿಬ್ಬೆರಗಾಗಿಸುತ್ತೆ. ಎಲೆಕ್ಟ್ರಾನಿಕ್ ಸಿಟಿಗೆ ಹೊಂದಿಕೊಂಡಿರುವಂತಹ ಈ ಒಂದು ಹುಸ್ಕೂರು ಮದ್ದೂರಮ್ಮನ ಜಾತ್ರೆಯನ್ನ ನೋಡೋದೇ ಒಂದು ರೀತಿಯಾದಂತಹ ಹಬ್ಬ. ಇನ್ನು ತಾಯಿಯ ಸನ್ನಿಧಾನಕ್ಕೆ ಹೀಗೆ ಸೂಲಿಕುಂಟೆಯಿಂದ ಈ ಒಂದು ತೇರನ್ನ ನಿರ್ಮಾಣ ಮಾಡಿ ತರಲಾಗ್ತಾ ಇದೆ. ಈ ಒಂದು ದೃಶ್ಯಗಳನ್ನ ಮತ್ತಷ್ಟು ನೋಡೋಣ ಬನ್ನಿ. ಒಟ್ನಲ್ಲಿ ಈ ಹುಸ್ಕೂರು ಮದ್ದೂರಮ್ಮನ ಜಾತ್ರೆಗೆ ತೇರನ್ನ ಸೂಲಿಕುಂಟೆ ಗ್ರಾಮದಲ್ಲಿ ನಿರ್ಮಾಣ ಮಾಡಿ ಅಲ್ಲಿಂದ ತರಲಾಗ್ತಾ ಇದೆ. ಇದಕ್ಕೆ ಸಾವಿರಾರು ಸಂಖ್ಯೆಯಲ್ಲಿನ ಭಕ್ತಾದಿಗಳು ಸಾಕ್ಷಿಯಾಗಿದ್ದರು. ರಾಸುಗಳ ಸಹಾಯದಿಂದ ಮತ್ತು ಭಕ್ತರ ಸಹಾಯದಿಂದ ಈ ಒಂದು ತೇರನ್ನ ಎಳೆದು ತರಲಾಗ್ತಾ ಇದೆ. ಇದು ತಾಯಿಯ ಸನ್ನಿಧಾನಕ್ಕೆ ಸಂಜೆ ವೇಳೆಗೆ ಆಗಮಿಸುತ್ತದೆ. ಈ ಒಂದು ಸೂಲಿಕುಂಟೆ ಸೇರಿದಂತೆ ದೊಡ್ಡನಾಗಮಂಗಲ, ಹಾಗೆಯೇ ಕೊಡತಿ, ಆವಲಹಳ್ಳಿ, ಮುತ್ತನ್ನಲ್ಲೂರು, ರಾಮಸಾಗರ, ನಾರಾಯಣಘಟ್ಟ ಇತ್ಯಾದಿ ಗ್ರಾಮಗಳಿಂದಲೂ ಕೂಡ ಈ ಒಂದು ತೇರುಗಳು ಹುಸ್ಕೂರು ಮದ್ದೂರಮ್ಮನ ಜಾತ್ರೆಗೆ ಆಗಮಿಸುತ್ತದೆ. ಸಂಜೆ ವೇಳೆಗೆ ಎಲ್ಲ ತೇರುಗಳು ಒಮ್ಮೆ ಅಂದ್ರೆ 5 ಗಂಟೆಯ ವೇಳೆಗೆ ಎಲ್ಲ ತೇರುಗಳು ಇಲ್ಲಿಗೆ ಬರುವಂತಹ ಆ ದೃಶ್ಯಗಳು ಎಲ್ಲರನ್ನು ಕೂಡ ಮಂತ್ರ ಮುಗ್ಧರನ್ನಾಗಿಸುತ್ತದೆ.